ಹಾವು ಮುಂಗುಸಿ ದ್ವೇಷ ಅಂತ ಹೇಳೋದು ಬಾರಿ ಒಂದು ನಮ್ಮ ಜನಜನಿತ ಇದು.
ಹೌದು, ಜನರು
ಹಾವುಗಳು ಮುಂಗುಸಿ ಹಾವನ್ನು ಹಿಡಿತದೆ, ಅದು ಮುಂಗುಸಿ ಆಹಾರ.
ಹೌದು, ಶತ್ರುಗಳು ಅಂತ ತಿಳ್ಕೊಂಡಿದ್ದಾರೆ ಜನ.
ಹೌದು ಹೌದು, ಹಾವು ಮುಂಗುಸಿ ಅಂತ ನಾವು ಸಾಮಾನ್ಯವಾಗಿ ಯೂಸ್ ಮಾಡ್ತೇವೆ.
ಹೌದು ಹೌದು
ಮುಂಗುಸಿ ಹಿಡಿದಂತ ಹಾವುಗಳು ಅದನ್ನು ನೀವು ಚಿಕಿತ್ಸೆ ಮಾಡಿದ್ದು ಇದೆ.
ಹೌದು ಹ್ಮ್
ಸೊ ಯಾವ ರೀತಿ ಮುಂಗುಸಿ ಹಾವನ್ನು ಹಿಡಿತದೆ ಮತ್ತೆ ಅದನ್ನು ನೀವು ಚಿಕಿತ್ಸೆ ಮಾಡಿದ್ದು ಹೇಗೆ?
ಹೌದು
ಅಂದ್ರೆ ಯಾವ ಪಾರ್ಟಿಗೆ ಜಾಸ್ತಿ ಅದರಲ್ಲಿ ಹಾವಿಗೆ ಪೆಟ್ಟಾಗ್ತದೆ?
ಹಾ ಹೌದು. ಮುಂಗುಸಿ ಹಿಡಿದದ್ದು ಸುಮಾರು ನನಗೊಂದು 100-200 ಹಾವು ಬಂದಿರ್ಬೋದು. ಏನಂದ್ರೆ ಮುಂಗುಸಿ ಮತ್ತು ನಾಗರಾವುಗಳು ಶತ್ರುಗಳಲ್ಲ.
ಯಾವುದೇ ಹಾವನ್ನು ಹಿಡಿತದೆ ಮುಂಗುಸಿ?
ಯಾವ ಹಾವನ್ನು ಹಿಡಿತದೆ ಅಂದ್ರೆ ಮುಂಗುಸಿಗೆ ಹಸಿವಾಗಬೇಕು. ಹಸಿವಾಗುವಾಗ ಅದಕ್ಕೆ ಬೇಕಾದಂತ ಆಹಾರ ಸಿಗದಿದ್ರೆ ಎದುರುಗಡೆ ಹಾವು ಇದ್ರೆ ಆ ವಟಾರದಲ್ಲಿ ಅದನ್ನು ಹಂಟು ಮಾಡ್ತದೆ. ಬಿಟ್ರೆ ನಾಗರ ಹಾವೇ ಮುಖ್ಯ ಆಹಾರ ಅಲ್ಲ. ಆದ್ರೆ ನಾಗರಹಾವು ಏನ, ಮುಂಗುಸಿ ಮತ್ತು ನಾಗರಹಾವುಗಳು ಶತ್ರುಗಳಲ್ಲ, ಒಂದಕ್ಕೊಂದು ಶತ್ರುಗಳಲ್ಲ, ಮುಂಗುಸಿಯ ಒಳ್ಳೆಯ ಆಹಾರ. ಹಾಗಂತ ಈ ನಾಗರಹಾವು ಬಂದು ಮುಂಗುಸಿಯ ಬಾಯಿಗೆ ಬೀಳ್ತದಾ? ಇಲ್ಲ. ಆ ಹಾವು ಫೈಟ್ ಮಾಡ್ತದೆ, ಪ್ರತಿರೋಧ ಮಾಡ್ತದೆ, ಆ ಒಂದು ಹೋರಾಟಕ್ಕೆ ನಿಲ್ತದೆ.
ಪ್ರತಿರೋಧ
ಆ ಫೈಟ್ ಆದ ನಂತರ ಆ ಒಂದು ಹೋರಾಟ ಆಗುವಾಗ, ಕದನ ಆಗುವಾಗ ಮುಂಗುಸಿ ತುಂಬಾ ಮೋಸಗಾರ, ಚುರುಕಿನ ಪ್ರಾಣಿ. ಅದೇನ್ ಮಾಡ್ತದೆ, ಬರೇ ಮೂತಿ ಕಚ್ಚುತ್ತದೆ, ಮತ್ತೆ ಅದಕ್ಕೆ ಸುತ್ತು ಬರ್ತದೆ. ನಾಗರಾವಿಗೆ ಸುತ್ತು ಬರ್ತಾ ಬರ್ತಾ ಹಿಂದ್ಗಡೆ ಬಾಲಕ್ಕೆ ಕಚ್ಚುತ್ತಾ ಇರ್ತದೆ. ಇದು ನೆಲಕ್ಕೆ ಬಡಿಯುವಾಗ, ಹೆಡೆಯನ್ನ ಮುಂಗುಸಿಗೆ ಬಡಿಯುವಾಗ ಮುಂಗುಸಿ ಹಿಂದೆ ಹೋಗಿ ತಪ್ಪಿಸ್ಕೊಳ್ತದೆ. ತಕ್ಷಣ ಬಂದು ಮೂತಿಯನ್ನು ಇಟ್ಕೊಳ್ತದೆ ನಾಗರಾವು. ಇದು ಮೆದುಳನ್ನೇ ಘಾಸಿ ಮಾಡಿ ಕೊಂದು ತಲೆಯಿಂದಲೇ ಇಡೀ ಜೀವವನ್ನ ತಿಂದುಕೊಂಡು ಹೋಗ್ತದೆ.
ಭಾಗವನ್ನು
ನಮ್ಮ ಜನ ಏನ್ ಮಾಡ್ತಾರೆ ಅಂದ್ರೆ, ಮುಂಗುಸಿ ಮತ್ತು ನಾಗರಾವಿನಿಂದ ಅದೇ ಆಗ್ಲೇ ಹೇಳಿದಾಗ ಒಂದು ದೈವಿಕ ಭಾವನೆ ಇರೋ ನಂಬಿಕೆ ಇರೋದ್ರಿಂದ ಅದನ್ನ ತಪ್ಪಿಸ್ತಾರೆ.
ನಂಬಿಕೆ, ಹೌದು ಹೌದು,
ಈ ತಪ್ಪಿಸ ಅನಾಹುತ ಏನಾಗ್ತದೆ ಅಂದ್ರೆ, ತಪ್ಪಿಸಿ ಕೆಲವರು ಪೂರ್ತಿ ಪೆಟ್ಟಾಗಿರ್ತದೆ, ಕಚ್ಚಿ ಗಾಯಗೊಂಡಿರ್ತದೆ, ಮೆದುಳಿಗೆ ಗಾಯಗೊಂಡಿರ್ತದೆ.
ಕಚ್ಚಿ, ಹೌದೌದು,
ಕೆಲವೊಮ್ಮೆ ರಕ್ತ ಬರೋದಿಲ್ಲ, ಮುಂಗುಸಿ ಹಲ್ಲು ಮೆದುಳಿಗೆ ಚುಚ್ಚಾಗಿರ್ತದೆ ನಿಮ್ಗೆ.
ಹೆಚ್ಚಾಗಿರ್ತದೆ, ಒಳಗಡೆ ಕ್ಲಾಟ್ ಆಗಿರ್ತದೆ.
ಹೌದು, ಒಳಗೆ ಡ್ಯಾಮೇಜ್ ಆಗಿರ್ತದೆ ಮೆದುಳು. ಆದ್ರೆ ನಮ್ಗೆ ನೋಡುವಾಗ ಅದು ಗೊತ್ತಾಗುದಿಲ್ಲ. ನಾವು ಅದನ್ನ ಏನ್ ಮಾಡ್ತೀವಿ, ನಾವು ದೇವರು ಅದು ನಾಗರ ಒಂದು ದೇವರು, ಅದನ್ನು ತಪ್ಪಿಸ್ತೀವಿ, ದೂರ ಓಡಿಸ್ಬಿಡ್ತೀವಿ ಎರಡನ್ನ. ಆದ್ರೆ ಓಡಿಸಿಬಿಟ್ಟ ನಂತರ ಈ ಹಾವು 15 ದಿವಸದ ನಂತರ ಹುಳುವಾಗಿ ಸಾಯ್ತದೆ. ಯಾಕಂದ್ರೆ ಮೆದುಳು ಇದಾಗಿದೆ. ಒಮ್ಮೆ ಮುಂಗುಸಿ ಮತ್ತು ನಾಗರಾವು ಫೈಟ್ ಮಾಡ್ತಾ ಇವೆ, ಹಾವಿನ ಮೂತಿಯಲ್ಲಿ ರಕ್ತ ಬರ್ತಾ ಇದೆ ಅಂತ ಹೇಳಿದ್ರೆ ಹಾಗೆ ಬಿಡೋದು ಹೋಗುದು. ಯಾಕಂದ್ರೆ ಆ ಒಂದು ಮುಂಗುಸಿ ಸಾಯಿಸ್ತದೆ, 3 ಮುಂಗುಸಿಗಳು ಬಂದು ಇಡೀ ಹಾವನ್ನ ಹೊಟ್ಟೆ ತುಂಬಾ ತಿಂದುಕೊಂಡು ಹೋಗ್ತವೆ. ಹಾವನ್ನ ಆ ಒಂದು ಪ್ರಕೃತಿ ಒಂದು ನಿಯಮ ಏನಿದೆ ಅಂದ್ರೆ, ಆ ಪರಿಸರದಲ್ಲಿ 5 ಹಾವು ಇರ್ಬೇಕು ಅಂತ ಒಂದು ಲೆಕ್ಕ ಇದ್ರೆ, ನಾಗರಾವು ಆ ಉದಾಹರಣೆಗೆ ಒಂದು ಲೆಕ್ಕ ಇದ್ರೆ, ಪ್ರಕೃತಿಯ ಒಂದು ನಿಯಮ ಇದ್ರೆ ಆ ಪರಿಸರಕ್ಕೆ 5 ಹಾವು ಬೇಕು ಅಂತೇಳಿ, 6-7 ಹಾವು ಆದ ಕೂಡಲೇ ಪ್ರಕೃತಿಯೇ ಇದಕ್ಕೆ ಪ್ರಚೋದನೆ ಕೊಡ್ತದೆ ಮುಂಗುಸಿಗೆ, ಅಲ್ಲಿ ಹೆಚ್ಚಿನದನ್ನ ನಿನ್ನ ಆಹಾರ ತಿನ್ನು ಅಂತೇಳಿ.
ಉದಾಹರಣೆಗೆ
ಹಾಗಾಗಿ ಅದು ಬ್ಯಾಲೆನ್ಸ್, ಸಮತೋಲನ, ಆ ಪರಿಸರದ ಜೀವಜಾಲಗಳ ಒಂದು ಸಮತೋಲನ ಇಟ್ಟುಕೊಳ್ಳಿಕ್ಕೆ ಈ ಕ್ರಿಯೆ ನಡೀತದೆ ಆಹಾರದ ಮೂಲದಿಂದ. ಹಾಗಾಗಿ ಅದನ್ನ ನೋಡಿದ್ರಿಂದ, ಅದನ್ನ ನಾವು ಇದು ಮಾಡೋದ್ರಿಂದ ಯಾವುದೇ ದೋಷ ನಮ್ಗೆ ಬರೋದಿಲ್ಲ.
ಆದ್ರೂ ಈಗ ನಿಮಗೆ ಅಂತ ಗಾಯಗೊಂಡ ಹಾವುಗಳು ಸಿಕ್ಕಿದೆ. ಸೊ ಅದನ್ನು ನೀವು ಹೇಗೆ ಟ್ರೀಟ್ಮೆಂಟ್ ಮಾಡಿದ್ದೀರಿ?
ಮುಂಗುಸಿ, ಹೌದು, ಅದನ್ನ ತೀರಾ ಮೆದುಳಿಗೆ ಘಾಸಿಗೊಂಡಂತ ತೀರಾ ಇದಾದ ಹಾವು ಒಂದು ವಾರದಲ್ಲಿ 15 ದಿವಸದಲ್ಲಿ ಸತ್ತದ್ದಿದೆ. ಮತ್ತೆ ಬಾಯಿಯೆಲ್ಲ ಓಪನ್ ಹರಿದೋಗಿರ್ತದೆ ಆ ಹೋರಾಟದಲ್ಲಿ ಬೇರೊಂದು ರೀತಿ. ಅದನ್ನ ನಾನು ಔಷಧಿಯ ಮೂಲಕ ಗುಣ ಮಾಡಬೇಕು. ಅದನ್ನ ಔಷಧಿ ತಾಕ್ತಾ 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 ಅದು ಸ್ವಲ್ಪ ಜಾಗೃತಿ ಇರ್ಬೇಕು. ಯಾಕಂದ್ರೆ ಹಲ್ಲು ಸರಿ ಇರ್ತದೆ ಅದರದ್ದು, ಬಾಯೆಲ್ಲ ಹರಿದಿದ್ರೆ ನಾವು ತುಂಬಾ ಜಾಗ್ರತೆಯಾಗಿ ಚಿಕಿತ್ಸೆ ಔಷಧಿ ಮಾಡಬೇಕು.
ಆ ಭಾಗಕ್ಕೆ ಆ ಔಷಧಿ ಹಚ್ಚುವಾಗ ತುಂಬಾ ಜಾಗ್ರತೆ, ಎಚ್ಚರಿಕೆ ಬೇಕು ಅಂತ ಹೇಳಿ.
ಔಷಧಿ ಲೇಪನ ಮಾಡುವಾಗ ಎಚ್ಚರಿಕೆ ಬೇಕು. ಆ ಥರ ತುಂಬಾ ಬದುಕಿದ್ದಿದೆ. ಕೆಲವೊಮ್ಮೆ ಏನಾಗ್ತದೆ ಅಂದ್ರೆ ಹಾವುಗಳು ಮೆದುಳು ಪೆಟ್ಟಾಗಿದ್ರೆ ಗಾಯ ಗುಣ ಆಗ್ತದೆ, ಆದ್ರೆ ಆ ಮೆದುಳಿನ ಇಡೀ ಶರೀರದ ಸ್ವಾಸ್ಥ್ಯನೇ ಇರುವುದಿಲ್ಲ.
ಸ್ವಾಸ್ಥ್ಯ ಇರುವುದಿಲ್ಲ.
ಹಾವು ಬದುಕ್ತದೆ, 6-7 ತಿಂಗಳು ಜೀವ ಇದೆ, ಬಟ್ ಅದು ಚಲನೆ ಬೇಕಾದಷ್ಟು ಮಾತ್ರ, ಮತ್ತೆ ಅದು ಬಿಟ್ಕೊಡ್ತದೆ, ಇರೋದಿಲ್ಲ.
ಆ ಮೊದಲಿನ ಚುರುಕುತನ ಅದು ಇರುವುದಿಲ್ಲ.
ಅಂತಹವನ್ನ ನಾನು ಸಂಬಂಧಪಟ್ಟವ್ರಿಗೆ ಕೊಡ್ಲಿಕ್ಕೆ ಆಗುದಿಲ್ಲ, ನಾನು ಇಟ್ಕೊಳ್ಳಿಕ್ಕೆ ಆಗುದಿಲ್ಲ, ನಾನು ಮತ್ತೆ ಪರಿಸರಕ್ಕೆ ಬಿಟ್ಬಿಡು.
ಪರಿಸರಕ್ಕೆ ಅಲ್ಲಿ
ಅದು ಮತ್ತೆ ಪರಿಸರಕ್ಕೆ ಸಂಬಂಧ, ಪ್ರಕೃತಿ ಸಂಬಂಧಪಟ್ಟ ಕೆಲಸ ಅದು ಮಾಡ್ಕೊಳ್ಳೋದು.
ಏನ್ ಮಾಡ್ತಾರೆ ಮಾಡ್ಕೊಳ್ಳಿ.
ಹಾ.